Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ವ್ಲಾಗ್ ಬಂದು ನಾನು ಕೆಲವೊಂದು ಫ್ಲಿಪ್ಕಾರ್ಟಲ್ಲಿ ಐಟಮ್ಸ್ನ ಬುಕ್ ಮಾಡಿದ್ದೆ. ಸೊ ಅವೆಲ್ಲ ಕೂಡ ಬಂದು, ಸೊ ಅದು ಕೆಲವೊಂದು ಯೂಸ್ಫುಲ್ ಆಗುವಂಥವು ನಿನಗೂ ಕೂಡ ಯೂಸ್ ಆಗಲಿ ಅಂತಷ್ಟೇ. ಸೊ ಯಾರಿಗಾರು ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದು ಒಳ್ಳೆ ರೇಟಿಂಗ್ ನೋಡಿ ತಗೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅವ್ರಿಗೊಂದು ನಂದು ಕೆಲವೊಂದು ಸಜೆಸ್ಟಿಂಗ್ ಅಂತ ಅಂದ್ಕೊಳ್ತೀನಿ. ಸೊ ಇದು ಕೆಲವೊಂದು ಐಟಮ್ಸ್ನ ಬುಕ್ ಮಾಡಿದ್ದೀನಿ. ಸೊ ಅವೆಲ್ಲನೂ ಕೂಡ ತೋರಿಸ್ತೀನಿ ಹೇಗಿದ್ದಾವೆ ಏನು ಅಂತ. ಸೊ ಯಾವ ಥರ ಬಂದಿದೆ, ಯಾವ ಥರ ಕ್ವಾಲಿಟಿ ಇದೆ, ಚೆನ್ನಾಗೈತಾ, ಹೆಂಗೆ ಏನು ಅಂತ ಸೊ ನಿಮಗೂ ಕೂಡ ತೋರಿಸ್ತೀನಿ. ನಾನು ಕೆಲವೊಂದು ಐಟಮ್ಸ್ನ ಜಾಸ್ತಿ ದುಡ್ಡು ಅಂತ ನನಗನ್ಸೋದಕ್ಕೆ ನನಗೆ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾನು ತಗೊಂಡಿದ್ದೆ. ಸೊ ಅವೆಲ್ಲನೂ ಕೂಡ ಅಲ್ಲೇ ಓಪನ್ <laughs> ಮಾಡಿಬಿಟ್ಟಿದ್ದೀನಿ. ಸೊ ಅವೆಲ್ಲ ಎಕ್ಸಾಕ್ಟಿಂಗ್ ಅಲ್ವಾ, ಯಾವ ಥರ ಇರುತ್ತೆ ಎಕ್ಸಾಕ್ಟಿಂಗ್ ಥರ, ಯಾವ ಥರ ಇದ್ದದ್ದು ಯಾವ ಥರ ಇದ್ದದ್ದು ಅನ್ನೋದೊಂದು ಇರುತ್ತಲ್ವ. ಸೊ ಅದಕ್ಕೆ ಕೆಲವೊಂದು ಐಟಮ್ಸ್ನ ಓಪನ್ ಮಾಡಿದ್ದೀನಿ. ಸೊ ಇನ್ನೊಂದೆರಡು ಐಟಮ್ಸ್ ಅಷ್ಟೇ ಓಪನ್ ಮಾಡಿಲ್ಲ ನಾನು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಹೇಗಿವೆ ಏನು ಎತ್ತ. ನೀವು ಯಾರಾದ್ರು ತಗೋಬೇಕು ಅಂತಂದರೆ ಪ್ಲೀಸ್ ಲಿಂಕ್ ಅಂತ ಕಮೆಂಟ್ ಮಾಡಿ, ಯಾವ್ದು ಬೇಕು ಅಂತ ನಾನು ಖಂಡಿತ ನಿಮಗೆ ಸೆಂಡ್ ಮಾಡ್ತೀನಿ. ಪ್ಲೀಸ್ ಹೊಸೊಬ್ಬರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ನಾನಿವಾಗ ತೋರಿಸ್ತೀನಿ ಯಾವ್ಯಾವುದನ್ನ ತೊಗೊಂಡಿದ್ದೀನಿ ಅಂತ. ಫಸ್ಟು ನಾನು ಇದು ಬಂದು ಪೂಜಾ ಐಟಮ್ಸು. ಸೊ ನಾನೊಂದು ಕಳಸದ ಚೊಂಬು ಮತ್ತು ತೀರ್ಥದ್ದು ಬಟ್ಲಿರುತ್ತಲ್ವ, ಸೊ ಅದು, ಇನ್ನೊಂದು ಬಂದು ಗಂಟೆ, ಮೂರನ್ನು ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ಇದು ರೇಟ್ ಬಂದು 232, 35 ಅನಿಸುತ್ತೆ, 37 ಏನು ಸಮಥಿಂಗ್, 237. ಬಟ್ ಆದರೆ ನಾನು ನಾಳೆ ಓಪನ್ ಮಾಡಿದೆ, ಯಾಕಂದರೆ ಆ ಅಮ್ಮ ಹೇಗೆ ಬಂದಿದ್ದೋ ಏನು ಅಂತ ಗಾಬರಿ ಪಡ್ತಾಯಿದ್ರು. ಸೊ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಅಂತಂದರೆ ನೋಡಿ, ಇದು ಕಲಸದ ಚೊಂಬು ತುಂಬ ಚೆನ್ನಾಗಿದೆ. ಸೊ ನಮಗೆ ದೇವರೆಡೆ ಇಟ್ಟಾಗ ಏನಾರು ಕಳಸದ ಚೊಂಬು ತುಂಬ ಯೂಸ್ ಆಗುತ್ತೆ. ಸೊ ತಾಮ್ರದ್ದು, ಸೊ ತುಂಬ ಚೆನ್ನಾಗಿದೆ. ನಿಮಗೂ ಯಾರಿಗಾರು ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ನಾನು. ಸೊ ಇದು ಬಂದು ಇದೊಂದು ಐಟಮು. ಸೊ ಇದಕ್ಕೆ ಬಂದು ತೀರ್ಥದ್ದು. ಸೊ ತುಂಬ ಚಿಕ್ಕದು ಅಂತ ಅನ್ನಿಸ್ತು, ಬಟ್ ಸಾಕು, ಇರೋದಕ್ಕೆ ಸಾಕು ಅಂತ ನನಗೂ ಕೂಡ ಅನ್ನಿಸ್ತು. ಸೊ ಇದೊಂದು ಮತ್ತು ಗಂಟೆ ತುಂಬ ಚೆನ್ನಾಗಿದೆ, ಒಂಥರ ಡಿಸೈನ್ ಆಗೆಲ್ಲ ಚೆನ್ನಾಗಿದೆ. ಚಿಕ್ಕ ಗಂಟೆ, ನಮ್ಮ ಮನೇಲಿ ಯಾವುದೇ ಗಂಟೆ ಇರಲಿಲ್ಲ. ಸೊ ನಾನು ಕೆಲವು ಯೂಟ್ಯೂಬಲ್ಲಿ ನೋಡಿದಾಗ ಸೊ ಗಂಟೆ ಇರಬೇಕು ಮನೇಲಿ, ದೇವ್ರ ಪೂಜೆ ಮಾಡ್ತಿದ್ದಾಗ ಯೂಸ್ ಮಾಡಬೇಕು ಅಂತ ಕೆಲವೊಂದು ವೀಡಿಯೋಸ್ ನೋಡಿದಾಗ, ಸೊ ಹೌದಾ, ನಾವು ಕೂಡ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದ್ದು. ಸೊ ಇದು 3 ಐಟಮ್ಗೆ ಸೊ 237 ರೂಪಾಯಿ. ಸೊ ನಿಮ್ಗೆ ಯಾರಿಗಾರಿಗೂ ಬೇಕು ಲಿಂಕ್ ಅಂದರೆ ಲಿಂಕ್ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಖಂಡಿತ ನಾನು ಶೇರ್ ಮಾಡ್ತೀನಿ. ಸೊ ಇದು 3 ಐಟಮ್ಮು. ಸೊ ನನಗೆ ತುಂಬ ಇಷ್ಟ ಆಯಿತು ಇವೆರಡಕ್ಕಿಂತ. ಸೊ ನನಗೆ ಕಳಸದ ಚೊಂಬು ಅಂತ ತುಂಬಾ ಇಷ್ಟ ಆಯಿತು. ಸೊ ನಾನು ಮೇನ್ ಮಾಡಿದ್ದೆ ಕಳಸದ ಚೊಂಬು. ಸೊ ತುಂಬ ಚೆನ್ನಾಗಿದೆ. ಅಂಗಡಿಲೆಲ್ಲ ಕೇಳಿದ್ರೆ ತುಂಬ ರೇಟ್ ಜಾಸ್ತಿ ಹೇಳ್ತಾರೆ. ಸೊ ಸಮಥಿಂಗ್ ಬಟ್ ದುಡ್ಡು ಅದಕ್ಕೆ ಕರೆಕ್ಟಾಗಿ ಚೆನ್ನಾಗೈತೆ ಅಂತ ನನಗನ್ನಿಸ್ತು. ಸೊ ನಿಮ್ಗೆ ಯಾರಿಗಾರು ಇಷ್ಟ ಅಂತಂದರೆ ಖಂಡಿತ ಪರ್ಚೇಸ್ ಮಾಡ್ಬೋದು. ಇದು ಒಳ್ಳೆ ರೇಟಿಂಗ್ ನೋಡಿ ಪರ್ಚೇಸ್ ಮಾಡಿದ್ದೀನಿ, ನೀವು ಕೂಡ ನೋಡಿ ಪರ್ಚೇಸ್ ಮಾಡಿ ಯಾವುದೇ ಒಂದು ಐಟಮ್ಸ್ನಾಗಲಿ. ಸೊ ಇದು ಬಂದು ನಂದು first order. So second order ಬಂದು ಇಲ್ಲ ಐತೆ. ಸೊ ಇದು ಬಂದು ಬೆಡ್ಶೀಟು, ಮಾಮೂಲಿ ಹಾಸಿಗೆ ಮೇಲೆ ಹಾಕ್ತಾರಲ್ಲ ಅದು ಕವರು. ಸೊ ನಾನು ಡಬ್ಬಲ್ ಬೆಡ್ದು ಆರ್ಡ್ರ್ ಮಾಡಿದ್ದೆ. ಸೊ ಕಲರ್ ತುಂಬ ಇಷ್ಟ ಆಯಿತು ನನಗೆ, ಪರ್ಪಲ್ ಬ್ಲೂ ಕಲರ್, ಬ್ಲೂ ಮತ್ತು ವೈಟು ಹೂವು ಎಲ್ಲ ಬಂದೈತೆ, ತುಂಬ ಚೆನ್ನಾಗೈತೆ. ನನಗೆ ಇಷ್ಟು ಚೆನ್ನಾಗಿ ಬಟ್ಟೆ ಕ್ವಾಲಿಟಿ ಅಂತೂ ಹೇಳಂಗಿಲ್ಲ ಒಂದು ಮಾತು, ಅಷ್ಟು ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ. ಇನ್ನು ಪ್ರೈಸ್ ಕೇಳಿದ್ರೆ ನೀವು ಎಷ್ಟು ಹೂವು ಅಷ್ಟ ಅಂತ ಅಂದ್ಕೊಳ್ತೀರಾ ಅಷ್ಟು. ಅದ್ರ ಜೊತೆಗೆ 2 ದಿಂಬಿನ ಕವರ್ಗಳು ಕೂಡ ಕೊಟ್ಟಿದ್ದಾರೆ. ನನಗಂತೂ ಇಲ್ಲಿ ಹೊರ್ಗಡೆ ತೊಗೊಂಡ್ರೆ ಜಾಸ್ತಿ 500 ಮೇಲೆ ಹೇಳ್ತಾರೆ ಖಂಡಿತ. ಸೊ ಬಟ್ ಆದರೆ ನನಗೆ 200 199ಗೆ ಯಾರೂ ಕೊಡಲ್ಲ. ಬಟ್ ನಾನು ತುಂಬ ಹುಡುಕಿ ತಗೊಳ್ಬೇಕು ತಗೊಳ್ಬೇಕು ಅಂತಂದ್ಬಿಟ್ಟು ಸೊ ಫೈನಲಿ ತಗೊಂಡೆ. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ಟೆನೂ ಅಷ್ಟೇ ಅಷ್ಟೇ ಕಾಟನ್ನು, ಬಟ್ ತುಂಬ ಚೆನ್ನಾಗಿದೆ. ಮಾತ್ರ ಯೂಸ್ ಖಂಡಿತ ಚೆನ್ನಾಗಿದೆ, ನಾನು ಹೇಳ್ತಾ ಇಲ್ವಾ. ಸೊ ದಿಂಬಿನ ಕವರ್ ತೋರಿಸ್ತೀನಿ, ದೊಡ್ಡ ದೊಡ್ಡದಾಗೆ ಇದೆ, ನೋಡ್ಬೋದು. ನಾನು ತುಂಬ ಹೆದರ್ಕೊಂಡು ತಗೊಂಡೇ ಇರಲಿಲ್ಲ. ಓ ಹೆಂಗೆ ಬರುತ್ತೋ ಏನೋ, ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿಲ್ಲ ಅಂದರೆ ಸುಮ್ಮನೆ ಯಾಕೆ, ಆಮೇಲೆ ಕೆಲವೊಂದು ಐಟಮ್ಸ್ಗಳು ರಿಟರ್ನ್ ತಗೊಳ್ಳಲ್ಲ ಅಂತಂದ್ಬಿಟ್ಟು ನಾನು ಕೂಡ ಇದು ಹಿಂಜರಿತಾ ಇದ್ದೆ. ಸೊ 2 ಕೊಟ್ಟಿದ್ದಾರೆ ದಿಂಬನ ಕವರ್ಗಳು, ಖಂಡಿತ ತಗೊಳ್ಬೋದು, ಏನಿಲ್ಲ ಆರಾಮಾಗಿ. 200 ರುಪಿಗೆ ಯಾರು ಕೊಡ್ತಾರೆ? ಇಲ್ಲಿ ಮಾರ್ಕ ಬರೋರು ಕೂಡ ಕೇಳಿದ್ರು 200 ಅಂದ್ಬಿಟ್ರೆ ಗಾಡಿನೇ ತಗೊಂಡು ಹೊರ್ಟೋಯ್ತಾರೆ. ಸೊ ನನಗೆ ವರ್ತು ಅನ್ನಿಸ್ತು. 2 ಬೆಡ್, 2 ಬೆಡ್ಗೆ ಆಗೋಷ್ಟು ದೊಡ್ಡ ಕವರೇ ನಾನು ಕೂಡ ಅಳತೆನೂ ಕೂಡ ಮಾಡಿದೆ. ಬಟ್ ಫೋನಲ್ಲಿ ಇದ್ದು ತೋರಿಸ್ಬೇಕು, ದೊಡ್ಡದಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಇದೆ ಅಂತ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಖಂಡಿತ ನಿಮ್ಗೆ ಯಾರಿಗಾರು ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ. ಇದು ಬಂದು 199, ಯಾರೂ ಕೂಡ ಕೊಡಲ್ಲ. ಇಲ್ಲ ಹಾಕಿದ್ದಾರೆ.
MRP ಬಂದು 799 ಐತೆ ಅಂತ. ನನಗಂತೂ 200 ತಗೊಳ್ಬೋದು ಅಂತ ಅನ್ನಿಸ್ತು. ತುಂಬ ದಿನದಿಂದ ಹುಡುಕ್ತಿದ್ದೆ. ಸೊ ಫೈನಲಿ ಅದು ನನ್ನ ಕಲರ್ ಬ್ಲೂ ಕಲರ್ ಜೊತೆಗೆ ಹೂವು ಎಲ್ಲ ಇರೋದ್ರಿಂದ ತುಂಬಾ ಇಷ್ಟ ಆಯಿತು. ಹಂಗೆ ಕೂಡ ಬಟ್ಟೆ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಖಂಡಿತ ಪರ್ಚೇಸ್ ಮಾಡ್ಬೋದು. ನೀವು ಯಾರು ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಇದು ಬಂದು ಇದು ಓಪನೇ ಮಾಡಿಲ್ಲ, ಓಪನ್ ಮಾಡಿ ತೋರಿಸ್ತೀನಿ. ಸೊ ಹೇಗಿದೆ ಅಂತ ಹಾಗೆ ಕಮೆಂಟ್ ಮಾಡಿ. ಇದು ಬಂದು ಡ್ರೆಸ್ಸು ಎಷ್ಟಿದು? 200 ಸಮಥಿಂಗ್ ಅನಿಸುತ್ತೆ. ಇದರಲ್ಲಿ ರೈಟೇ ಕಾಣಿಸ್ತಾ ಇಲ್ಲ. ನೀವು ಖಂಡಿತ ನಾನು ನಿಮಗೆ ಕಾಲೇಜು ಮತ್ತು ಎಲ್ಲರ ಹೊರಗಡೆ ಫಂಕ್ಷನ್ಗೆ ಹೋದಾಗ ತುಂಬ ಯೂಸ್ಫುಲ್ಲು. ನನಗೆ ಕಲರು ಅಷ್ಟೇ ಇಷ್ಟ ಆಯಿತು, ಅದಕ್ಕೆ ಆರ್ಡ್ರು ಮಾಡಿದ್ದೆ. ಸೊ ರೈಟ್ ಹೇಳ್ತೀನಿ ನಾನು. ಇದು ಬಂದು ಇದು ಜೀನ್ಸ್ ಟಾಪು ನೋಡಿ, ಚೆನ್ನಾಗೈತೆ. ಸೊ ಇದು ಕಲರ್ ಆ ಥರ ಕಾಣಿಸ್ತಾ ಇದೆ, ಬಟ್ ಇದರಲ್ಲಿ ಇದು ಬಂದು ಪರ್ಪಲ್ ಕಲರ್ ಇದೆ ಮತ್ತು ವೈಟ್ ವೈಟ್ ಡಿಸೈನ್ ಇದೆ. ಇದು 200 ಒಳಗೇನೆ, ಬಟ್ ಸಮಥಿಂಗು ರೈಟ್ ಸ್ವಲ್ಪ ಮರ್ತ್ಕೊಂಡಿದ್ದೀನಿ. ಸೊ ನೀವು ಯಾರು ಲಿಂಕು ಅಂತ ಕಮೆಂಟ್ ಮಾಡಿದ್ರೆ ಖಂಡಿತ ಆರ್ಡ್ರ್ ಮಾಡ್ತೀನಿ. ಬಟ್ಟೆ ಅಷ್ಟೇ ಕಾಟನ್ನು ಚೆನ್ನಾಗೈತೆ. ಬೇಕು ಅಂದರೆ ನೀವು ಕೂಡ ಆರ್ಡ್ರ್ ಮಾಡ್ಕೊಳ್ಬೋದು. ಜೀನ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಜೀನ್ಸ್ ಟಾಪ್ ಇದು. ನೀವು ಯಾರಾದ್ರು ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ಶೇರ್ ಮಾಡ್ತೀನಿ. ಇದನ್ನು ಓಪನೇ ಮಾಡಿರಲಿಲ್ಲ ನಾನು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಓಕೆ, ಇದು ಕಾಟನ್ ಟಾಪು ಆಯಿತಾ. ಸೊ ನೆಕ್ಸ್ಟ್ ಬಂದು ಇದೇ ಜಾಸ್ತಿ ದುಡ್ಡು ಅಂತ ನನಗನ್ಸಿತ್ತು. ನಾನು ಅದಕ್ಕೆ ಬಂದು ಇಟ್ಕೊಂಡು ಫಸ್ಟೇ ಓಪನ್ ಮಾಡಿಬಿಟ್ಟೆ. ಇದು ಬಂದು 916 ರೂಪಾಯಿ. ಸೊ ಇವಾಗ ಬಿಗ್ ಬಿಲಿಯನ್ ಡೇಸ್ ಇತ್ತಲ್ಲ, ಸೊ ಇದನ್ನು ತಗೊಳ್ಬೇಕು ತಗೊಳ್ಬೇಕು, ಸ್ಮಾರ್ಟ್ ವಾಚ್ ತಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಆಮೇಲೆ ನಾಯ್ಸ್ 2ದು ಬ್ರ್ಯಾಂಡ್ ಇದು. ಸೊ ನಾನು ಬ್ರ್ಯಾಂಡೆಡ್ ತಗೊಳ್ಳೋಣ ಅಂದ್ಬಿಟ್ಟು ತುಂಬ ದಿನದಿಂದ ಕಾದು ತಗೊಂಡೆ. ಸೊ ಹೇಗಿದೆ ಅಂತ ತೋರಿಸ್ತೀನಿ. ನನಗಂತೂ ಇಷ್ಟ ಆಯಿತು, ಆಲ್ಮೋಸ್ಟು ಚೆನ್ನಾಗಿದೆ. ಹಾಗೆ ಕೂಡ ಓಪನ್ ಮಾಡಿ ತಿರ್ಗಾ ಓಪನ್ ಮಾಡಿ ಹಂಗೆ ಜೋಡಿಸಿದ್ದೀನಿ. ಸುಮ್ಮನೆ ಮಕ್ಕಳೆಲ್ಲ ಕಿತ್ತಾಕ್ತಾರೆ ಯಾಕೆ, ಆಮೇಲೆ ಕಾಸು ತುಂಬ ಕಾಸ್ಟ್ಲಿ, ನಮ್ಮಂತೆ ಅವ್ರಿಗೆ ಕಾಸ್ಟ್ಲಿನೇ. ಹಳ್ಳಿ ಸೈಡವರು ತುಂಬಾ ಕಾಸ್ಟ್ಲಿ ಅನಿಸುತ್ತೆ 900 ರೂಪಾಯಿ. ಏನು ಮಾಡೋಕ್ಕಾಗಲ್ಲ, ತಗೊಳ್ಬೇಕು ಅಂತ ಕೆಲವೊಂದು ಆಸೆ ಇರುತ್ತಲ್ವ, ಖಂಡಿತ ತಗೊಳ್ಬೇಕು ಅಂದ್ಕೊಂಡೆ ತಗೊಂಡಿದ್ದೀನಿ. ಸೊ ವಾಚ್ ಅಂತೂ ತುಂಬ ಚೆನ್ನಾಗಿದೆ, ನನಗೂ ಅಷ್ಟೇ ಕ್ವಾಲಿಟಿ ಅಂತ ಅನಿಸ್ತು. ನಾಯ್ಸ್ ಇದು ಬಂದು ಬ್ರ್ಯಾಂಡ್ ಬಂದು ನಾಯ್ಸ್ ಅಂತ ಐತೆ, ನಾಯ್ಸ್ ಐಕಾನ್ 2. ಓಕೆ, ಇದು ಖಂಡಿತ ಚೆನ್ನಾಗಿದೆ. ನನಗಂತೂ ಬ್ರ್ಯಾಂಡೆಡ್ ವಾಚ್ ತುಂಬ ಇಷ್ಟ ಆಯಿತು. ಹಾಗೆ ನೋಡಿ ಯಾಕೆ ಚೆನ್ನಾಗಿ ಕಾಣಿಸ್ತೈತಾ ಅಂತ ಒಂದು ಕಾಮೆಂಟ್ ಮಾಡಿಬಿಡಿ. ಇದೇ ಕಾಸ್ಟ್ಲಿ ನನ್ನ ಲೆಕ್ಕ. ನಾನು ಯಾವುದು ಕೂಡ ಕಾಸ್ಟ್ಲಿ ಐಟಮ್ಸ್ ಅಷ್ಟೊಂದು ಪರ್ಚೇಸ್ ಮಾಡಲ್ಲ. ಬಟ್ ತುಂಬ ದಿನದಿಂದ ಎಲ್ಲಾರು ತಾವು ನೋಡಿ, ಓ ನಾನು ಒಂದು ತಗೊಳ್ಬೇಕು ಅಂತ ಅನ್ನಿಸ್ತು. ಇದರಲ್ಲಿ ಎಲ್ಲ ಥರದ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡು ಎಲ್ಲ ಥರ ಆಮೇಲೆ ಜಿಮ್ ಮಾಡ್ತಿರಲ್ವ, ಅವ್ರಿಗೆ ತುಂಬ ಯೂಸ್ ಇದೆ. ಎಷ್ಟು ವೆಯ್ಟು, ಆಮೇಲೆ ಹಾರ್ಟ್ ಬೀಟು ಎಲ್ಲ ಕೂಡ ತುಂಬ ಚೆನ್ನಾಗಿ ತೋರಿಸುತ್ತೆ. ನಾನು ಬಂದಿಟ್ಟು ನೀವೆಲ್ಲನೂ ಕೂಡ ಚೆಕ್ ಮಾಡಿದೆ. ಸೊ ನಾನು ಇದು ತುಂಬ ಯೂಸ್ಫುಲ್. ಓಕೆ, ಇದು 916 ರೂಪಾಯಿ. ಸೊ ನನಗಂತೂ ಇವಾಗ ಫ್ಲಿಪ್ಕಾರ್ಟಾಗಿ ಕೆಲವೊಂದು ಐಟಮ್ಸ್ ಇನ್ನೂ ಆರ್ಡ್ರ್ ಮಾಡಿದೆ. ಸೊ ಅವೆಲ್ಲ ಓಪನ್ ಮಾಡಿ ಅಲ್ಲೇ ಯೂಸ್ ಮಾಡಾಕ್ಬಿಟ್ಟಿದ್ದೀನಿ. ನಿಮಗೆ ನಾನು ಯಾವಾಗಾರ ಇನ್ನೂ ಒಂದು 2-3 ಐಟಮ್ಸ್ ತರಿಸ್ತೀನಿ ಅಂತ ಅಂದ್ಕೊಂಡ್ರೆ ಏನಾರು ಖಂಡಿತ ನಿಮಗೆ ತೋರಿಸ್ತೀನಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಇದು ಬಂದು ನಮ್ಮ ಅಣ್ಣರು ಇದನ್ನು ನನ್ನ ಪಾಪುಗೆ ಅಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ಕಳಿಸಿದ್ದು. ಸೊ ಡಬ್ಬ ಎಲ್ಲ ಅಲ್ಲೇ ಓಪನ್ ಮಾಡಿಬಿಟ್ಟಿದ್ರು. ಸೊ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಸೊ ಹೇಗಿದೆ ಅಂತ ಹಾಗೆ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗ ಆಲೆ ಒನ್ ಡೇ ಆಗಿಲ್ಲ, ಆಲೆ ಹಾಳು ಮಾಡಿಬಿಟ್ಟಿದ್ದಾನೆ. ಸೊ ತುಂಬ ಚೆನ್ನಾಗಿದೆ ನೋಡಿ, ನನ್ನೇ ಮಾತಾಡಿಸಿ ಇಮಿಟೇಟ್ ಮಾಡ್ತೈತೆ. ಮಕ್ಳಿಗಂತೂ ತುಂಬಾ ಒಳ್ಳೆ ಐಟಮ್ ಆಟ ಆಡೋಕ್ಕೆ ಅಂತ ಹೇಳ್ಬೋದು ನಾನು. ಸೊ ನೀವು ಯಾರು ಪಾಪುಗೆ ಬೇಕು ಅಂತ ಫಸ್ಟು ನನ್ನ ಮಗನೂ ಕೂಡ ಎದುರುಕೊಂಡ, ಆಮೇಲೆ ಓ ಗೊಂಬೆ ಅಂದ್ಬಿಟ್ಟು ಸೊ ಅವನು ಕೂಡ ಆಟ ಆಡ್ತಿದ್ದ ಇದ್ರ ಜೊತೆ. ಸೊ ಬೆಸ್ಟ್ ಐಟಮ್ಸು ಪಾಪು ಜೊತೆ ಆಟ ಆಡೋಕ್ಕೆ. ನಮಗೇನೋ ಟೈಮ್ ಕೊಡೋಕ್ಕೆ ಇಲ್ಲೋ ಕೆಲಸ ಸ್ವಲ್ಪ ಇದೆ ಅಂದರೆ ಇದು ಖಂಡಿತ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಪಾಪು ಇದ್ರ ಜೊತೆ ಆಟ ಆಡ್ತಿರುತ್ತೆ ಅಂತ ಹೇಳ್ಬೋದು. ಸೊ ಇದು ಬಂದು ಸಾಂಗು ಕೂಡ ಇದೆ, ಪಾಪುಗಳಿಗೆ ಹಾಕ್ಕೊಟ್ರೆ ಅವು ಕೂಡ ಎಂಜಾಯ್ ಮಾಡ್ತಾರೆ. ಅಂದರೆ ಜಾಸ್ತಿ ಟೈಮ್ ಕೊಡಬೇಡಿ ಮಕ್ಳಿಗೆ, ನಾವು ಟೈಮ್ ಕೊಡಬೇಕು, ನಾವು ಗೊಂಬೆಗಳಿಗೆ ಇಟ್ಟುಬಿಟ್ಟು ಹೋಗೋದಲ್ಲ. ಸೊ ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ನ ಹೇಳ್ತಾ ಇರೋದು. ಏನಿಲ್ಲ ಅಂದರೂ ಮಕ್ಳಿಗೆ ಮಿನಿಮಮ್ ನಾನು ಮನೇಲಿರೋದ್ರಿಂದ ಎನಿ ಟೈಮ್ ಟೈಮ್ ಕೊಟ್ಟೇ ಕೊಡ್ತೀನಿ. ಯಾಕಂದರೆ ನನ್ನ ಮಗ ಅಷ್ಟೊಂದು ಇಂಪಾರ್ಟೆಂಟು, ಎಲ್ಲರಿಗೂ ಕೂಡ ಅವ್ರ ಮಕ್ಕಳು ಅವ್ರಿಗೆ ಇಂಪಾರ್ಟೆಂಟೇ. ಬಟ್ ಆದರೆ ಜಾಸ್ತಿ ಟೈಮ್ ಕೊಡಿ ಮಕ್ಳ ಜೊತೆ. ಚಿಕ್ಕ ಮಕ್ಕಳಲ್ವಾ, ಬೆಳವಣಿಗೆ ಇಲ್ವಾ, ಸ್ವಲ್ಪ ನಾವು ಜೊತೇಲಿದ್ದರೆ ಅವ್ರಿಗೊಂಥರ ಧೈರ್ಯ ಇರುತ್ತೆ. ಸೊ ನಾವು ಮಾಡ್ಬೋದು, ನಮ್ಮಮ್ಮ ನಮ್ಮ ಜೊತೇಲಿದ್ದಾರೆ, ತಪ್ಪು ಸರಿ ಹೇಳ್ಕೊಡೋಕ್ಕಿದ್ದಾರೆ ಅಂತ ಅವ್ರಿಗೆ ಧೈರ್ಯ ಬರುತ್ತೆ. ನಾನು ಖಂಡಿತ ಹೇಳ್ತಾ ಇರೋದು ಮೇನ್ ಇಂಪಾರ್ಟೆಂಟು, ಮಕ್ಳಿಗೆ ಟೈಮ್ ಕೊಡಿ. ಗೊಂಬೆಗಳು ಸ್ವಲ್ಪ ಹೊತ್ತಷ್ಟೇ, ಜಾಸ್ತಿ ಹೊತ್ತು ಯಾವುವು ಆಟ ಆಡೋದು. ಇವಾಗ ನನ್ನ ಮಗನೇ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಅಷ್ಟೇ ಆಡಿಬಿಟ್ಟು ಬಿಸಾಕ್ಬಿಟ್ಟು ನಂತರ ನನ್ನ ಜೊತೆನೇ ಬರ್ತಾನೆ. ಅದೇ ರೀತಿ ಮಕ್ಳುಗಳಿಗೆ ಟೈಮ್ ಕೊಡಿ ಜಾಸ್ತಿ. ಬಟ್ ಆದರೆ ಗೊಂಬೆಗಳು ಒಂಥರ ನೆನಪು ಅಷ್ಟೇ. ಇದು ನನ್ನ ನಮ್ಮ ಹಸ್ಬೆಂಡ್ ಅಣ್ಣ ತಂದ್ಕೊಟ್ಟಿದ್ದು ಪಾಪುಗೆ ಅಂದ್ಬಿಟ್ಟು ಇನ್ನೂ ತುಂಬ ಗೊಂಬೆಗಳನ್ನ ತಂದ್ಕೊಟ್ಟಿದ್ದಾರೆ. ಸೊ ಇದು ಬಂದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ನಿಮ್ಗೆ ಏನಾರ ಲಿಂಕ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅವ್ರ ಕಡೆಯಿಂದ ಕಳಿಸಿ ನಿಮಗೆ ಖಂಡಿತ ಕಳಿಸ್ಕೊಡ್ತೀನಿ. ಸೊ ಇದು 300 ಒಳಗೇನೆ ಅಂತ ಹೇಳ್ತಾಯಿದ್ರು. ಅವ್ರು ನಮಗೆ ರೈಟ್ ಹೇಳಲ್ಲ, ಬೈತಾರೆ ಅಂದ್ಬಿಟ್ಟು, ಯಾಕಂದರೆ ಇವೆಲ್ಲನೇ ಯಾಕೆ ತರ್ತೀರಾ ಅಂತ ನಾವು ಬೈತೀವಿ. ಸೊ ಅದಕ್ಕೆ ಅವ್ರಿಗೆ ಹೇಳಲ್ಲ. ಸೊ ನಾನು ನಿಮ್ಗೇನಾರ ಬೇಕು ಅಂದರೆ ಖಂಡಿತ ಇದು ಕೂಡ ಸಾಂಗು ಕೂಡ ಇದೆ, ಬೇಕಾದ್ರೆ ತೋರಿಸ್ತೀನಿ ನಾನು. ಆದ್ರೂ ಮಕ್ಳುಗಳಿಗೆ ಸ್ವಲ್ಪ ಹೊತ್ತು ನಾವೆಲ್ಲರ ಆ ಕಡೆ ಈ ಕಡೆ ಹೋಗಬೇಕು ಅಂತಂದರೆ ದಯವಿಟ್ಟು ಇದು ಕೊಟ್ಟು ಹೋಗ್ಬೋದು. ಜಾಸ್ತಿ ಹೊತ್ತು ಗೊಂಬೆಗಳನ್ನೂ ಕೂಡ ಕೊಡಬೇಡಿ, ನಾವು ಟೈಮ್ ಕೊಡಬೇಕು ನಮ್ಮ ಮಕ್ಳಿಗೆ, ನಾವು ಜವಾಬ್ದಾರಿ, ನಾವು ಕೊಡಬೇಕು ಟೈಮ್. ಗೊಂಬೆಗಳೆಲ್ಲ ಟೈಮ್ ಕೊಡೋದು <laughs> ನಾವು ಕೊಡಬೇಕು ಅಂತ ಹೇಳ್ತೀನಿ. ಸೊ ಇದು ಬಂದು ಇಷ್ಟು ಐಟಮ್ಸು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಖಂಡಿತ ವರ್ತ್, ಯಾವುದು ಕೂಡ ಏನು ಚೆನ್ನಾಗಿಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲ ಕೂಡ ಚೆನ್ನಾಗೇ ಇದ್ದಾವೆ. ಸೊ ನೀವು ಯಾರಾರ ಬೇಕು ಅಂತಂದರೆ ದಯವಿಟ್ಟು ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆಯ ಐಟಮ್ಸು, ಐಟಮ್ಸ್ಗೇನೋ ಮೋಸ ಇಲ್ಲ, ದುಡ್ಡಿಗೇನೋ ಮೋಸ ಇಲ್ಲ. ಸೊ ಎಲ್ಲರಿಗೂ ನಾನು ಕೆಲವೊಂದು ಐಟಮ್ಸ್ ತೋರಿಸಿರೋದ್ರಿಂದ ನಿಮಗೆ ಹೆಲ್ಪ್ಫುಲ್ಲು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾರಿಗಾರ ಲಿಂಕ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇದನ್ನು ರೈಟು ಮತ್ತು ಫುಲ್ ಇದನ್ನ ನಾನು ಸೈಡಲ್ಲಿ ಕೊಟ್ಟಿರ್ತೀನಿ, ಡಿಸ್ಪ್ಲೇ ಸೇರಿಸ್ತೀನಿ. ಸೊ ನಿಮ್ಗೆ ಯಾರಿಗಾರ ಬೇಕು ಅಂದರೆ ಖಂಡಿತ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮ್ಗೆ ಯಾರಿಗಾರ ಲಿಂಕ್ ಬೇಕು ಅಂದರೆ ಖಂಡಿತ ನನಗೆ ಹೇಳಿ. Thank you so much. ಎಲ್ಲರೂ ನನಗೆ ಇಷ್ಟೊಂದು ಟೈಮ್ ಕೊಟ್ಟು ವಿಡಿಯೋ ನೋಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ತುಂಬ ದಿನದಿಂದ ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇನ್ಮೇಲೆ ಖಂಡಿತ ನನ್ನ ಕೈಲಾದಷ್ಟು, ಪಾಪು ಇರೋದ್ರಿಂದ ಮಾಡೋಕ್ಕೆ ಆಗಲ್ಲ, ಟೈಮೇ ಎಟ್ಕಲ್ಲ. ಎಷ್ಟೇ ಟೈಮ್ ಇದ್ದರೂ ಇದು ಎಷ್ಟು ಬೇಗ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಾನು ಒಂದು ಅಚೀವ್ ಮಾಡಬೇಕು ಅಂತ ಯೂಟ್ಯೂಬಿಗೆ ಬಂದಿದ್ದೀನಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ನಾನು ಬೆಳೆಸ್ತೀರಾ, ಹಳ್ಳಿಯಿಂದ ಇರೋ ಹಳ್ಳಿಯವ್ರಿಗೆ ಎಲ್ಪ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿಯವರು ಅಂತಲ್ಲ, ಸಿಟಿಯವರು ಹಳ್ಳಿಯವರು ಎರಡೂ ಬೆಳಿಬೇಕು. ಬಟ್ ನಾನು ಹೇಳ್ತಿರೋದು ನಾನು ಕೂಡ ಬೆಳೆಸ್ತೀರಾ ಅಂತ ಒಂದು ನಂಬಿಕೆಯಲ್ಲಿ ಬಂದಿದ್ದೀನಿ. So thank you so much for watching ಅಂತ ಹೇಳ್ತೀನಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ thank you so much, bye. Next video ಖಂಡಿತ ಹಾಕ್ತೀನಿ ಬೇಗ. Thank you, bye.